ಭಾನುವಾರದಂದು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊಪ್ಪಳವು ವಿಶಿಷ್ಟ ಮದುವೆಗೆ ಸಾಕ್ಷಿಯಾಯಿತು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಾದ ಶರಣುಗಡ್ಡಿ ಹಾಗೂ ಮಂಜುಳಾ ಎಂ ಅವರ ವಿವಾಹ ಸಂತೋಷ ಕೂಟವು ಪಾನಗಂಟಿ ಕಲ್ಯಾಣ ಮಂಟಪದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ದಂಪತಿಗಳಿಗೆ ಶುಭ ಕೋರಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಕೆ ಉಮಾ ಅವರು ಮಾತನಾಡಿ, ದುಡಿಯುವ ಜನಗಳ ವಿಮೋಚನೆಗಾಗಿ ಕಾಮ್ರೇಡ್ ಶಿವದಾಸ್ ಘೋಷ್ ರವರ ಚಿಂತನೆಗಳ ಅಡಿಯಲ್ಲಿ ಸಾಮಾಜಿಕ ಚಳುವಳಿಯ ಉದ್ದೇಶಕ್ಕೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಕೊಪ್ಪಳದಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷವನ್ನ ಕಟ್ಟುತ್ತಿರುವ ಪಕ್ಷದ ಸದಸ್ಯರಾದ ಶರಣುಗಡ್ಡಿ ಹಾಗೂ ಮಂಜುಳಾ ಎಂ ಅವರು ಚಳುವಳಿಗೆ ಪೂರಕವಾಗಿ ಪರಸ್ಪರರನ್ನು ಇಷ್ಟಪಟ್ಟಿದ್ದು, ವಿಶೇಷ ಮದುವೆ ನೋಂದಣಿ ಕಾಯ್ದೆಯಡಿ ವಿವಾಹ ನೋಂದಣಿ ಮಾಡಿಸಲಾಗಿದೆ. ಅದರ ಅಂಗವಾಗಿ ಇಂದು ಸಂತೋಷ ಕೂಟವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಮದುವೆಯು ಅತ್ಯಂತ ವಿಶಿಷ್ಟವಾಗಿದ್ದು, ಯಾವುದೇ ಸಂಪ್ರದಾಯಗಳಿಲ್ಲದ, ವರದಕ್ಷಿಣೆಯ ಸೋಂಕಿಲ್ಲದ, ಜಾತಿ ಧರ್ಮ ಭೇದವಿಲ್ಲದ, ಅಗ್ನಿ ಸಾಕ್ಷಿ ಇಲ್ಲದ, ಕೇವಲ ಮನಸ್ಸಾಕ್ಷಿ ಆಧಾರದಲ್ಲಿ ನಡೆದ ಮದುವೆಯಾಗಿದೆ. ಪ್ರಜಾತಾಂತ್ರಿಕ ಮೌಲ್ಯಗಳ ಆಧಾರದಲ್ಲಿ ಈ ಮದುವೆ ನಡೆದಿದ್ದು, ಸಾಮಾಜಿಕ ಬದಲಾವಣೆಗೆ ಅವಶ್ಯಕವಿರುವ ಸಾಂಸ್ಕೃತಿಕ ಚಳುವಳಿಯ ಭಾಗವೇ ಇದಾಗಿದೆ. ಸಮಾಜದಲ್ಲಿ ನೆಲೆಸಿರುವ ಜಾತ್ಯ
ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ ನೀನು ನನ್ನಯ ಸಂಗಾತಿ. ದೇವರು ಧರ್ಮದ ಹೆಸರಿನಲ್ಲಿ ದೇಶದ ಬೆಂಕಿಗೆ ಕಂದಿತು ಪ್ರೀತಿ, ದೇವರು ಧರ್ಮದ ಹೆಸರಿನಲ್ಲಿ ವಿಷ ಸೇರಿದ ಜನ ಸಲ್ಲಿ ಕವಿದಿದೆ ಕತ್ತಲೆಯೋ ಇಲ್ಲಿ. ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ, ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ ನೀನು ನನ್ನಯ ಸಂಗಾತಿ. ದೇವರು ಧರ್ಮದ ಹೆಸರಿನಲ್ಲಿ ದೇಶದ ಬೆಂಕಿಗೆ ಕಂದಿತು ಪ್ರೀತಿ, ದೇವರು ಧರ್ಮದ ಹೆಸರಿನಲ್ಲಿ ವಿಷ ಸೇರಿದ ಜನ ಸಲ್ಲಿ ಕವಿದಿದೆ ಕತ್ತಲೆಯೋ ಇಲ್ಲಿ. ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ, ಪ್ರೀತಿಯ ಅಣತೆಯ ಅಚ್ಚುವೆಯಾದರೆ ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ, ಜಗದ ಯಾವುದೇ ಮೂಲೆಯಲಾಗಲಿ ನ್ಯಾಯದ ಪರ ನೀ ನಿಲ್ಲುವುದಾದರೆ ನೀನು ನನ್ನಯ ಸಂಗ ನಿನ್ನಯ ಸಂಗಾತಿ ನೀನು ನನ್ನಯ.
ನಾವು ಭಾರತದಲ್ಲಿ ಕ್ರಾಂತಿ ಮಾಡಬೇಕು ಅಂತ ಹೋರಾಟಗಳನ್ನು ಕಟ್ತಾ ಇದ್ದೀವಿ. ನಮಗೆ ಶಿವದಾಸ್ ಬೋಸ್ ಅವರು ಬೋಧನೆ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾವು ಏನನ್ನ ನಂಬುತ್ತೀವಿ ಅದನ್ನ ಪಾಲಿಸ್ಬೇಕು, ನಾವೇನು ಪಾಲಿಸ್ತೀವಿ ಅದನ್ನ ಇನ್ನೊಬ್ರಿಗೆ ಹೇಳಬೇಕು. ಹಾಗಾಗಿ S U C ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಹೇಳೋದೊಂದು ಮಾಡೋದೊಂದು ಎರಡು ಬಗೆ ಇಲ್ಲ. ನಾವೇನು ನಂಬುತ್ತೀವಿ ಅದನ್ನ ಮಾಡ್ತೀವಿ, ನಾವೇನು ಮಾಡ್ತೀವಿ ಅದನ್ನ ಮಾಡ್ರಿ ಅಂತ ಜನಗಳಿಗೆ ಕೇಳ್ಕೊಳ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ನಮಗೆ ಒತ್ತಾಯ ಇಲ್ಲ. ಆಗಿರ್ಬೋದು, ಸಾಂಸ್ಕೃತಿಕ ಹೋರಾಟದಲ್ಲಾಗಿರ್ಬೋದು, ಈ ಒಂದು ಹೋರಾಟವನ್ನ ನಮ್ಮ ಜೀವನದಲ್ಲಿ ನಡೆಸ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದ ನಾಯಕರು ಯಾರಿದ್ದಾರೆ, ನಮ್ಮ ಪಕ್ಷದ ನಾಯಕರೇ ಸ್ವತಃ ಇಂಥ ವಿಷಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಆದರ್ಶಪ್ರಾಯವಾಗಿದ್ದಾರೆ. ಸೇ ಉದಾಹರಣೆಗೆ ಇವತ್ತು ನಮ್ದು ಕೆ ಕೆ ಉಮಾಕ ಬಂದಿದ್ದಾರೆ, ಕೆ ಉಮಾ ಬಂದಿದ್ದಾರೆ. ಅವರು ಹಿಂದೆ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿದ್ದು, ನಾನೇನು ಇವಾಗ ಹೇಳಿದೆ ರಾಧಾಕೃಷ್ಣ ಅಂತ ಹೇಳ್ಬಿಟ್ಟು ಪಕ್ಷ ಪಕ್ಷವನ್ನ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ರು.